ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲೊಂದು ಅರ್ಧ kg France ತಂದಿದ್ದೆ ರೀ. ಇದೆಲ್ಲ ಬಿಡಿಸ್ಬಿಟ್ಟು ನಮಗೆ ಈ ಥರ ಇಷ್ಟೇ ಆಗಿರೋದು. ಮತ್ತು ಈ ಫ್ರಾನ್ಸು ನಾನು ಹೆಂಗೆ ಬಿಡಿಸಿದ್ದೇವೆ ಅಂದರೆ, ಇದು ಯಾವ ಥರ ಇದು ಬಿಡಿಸ್ಬೇಕಾಗೋದನ್ನು ನೋಡ್ಬೋದು ರೀ. ಈ ಥರ ನೋಡಿರಿ, ಇದರಲ್ಲಿ ಈ ಈ ಈ ಪಾರ್ಟ್ ಏನಿರ್ತದೆ ನೋಡಿರಿ, ಇಲ್ಲಿ ಈ ಥರ ಇದಿರ್ತದೆ. ಇದೇ ಥರನೇ ಇದು ನಾವು ಮೇಲ್ಗಡೆ ಸೀಸರ್ಲಿಂದ ಕಟ್ ಮಾಡಿದ್ರೆ ಸಾಕು, ಈ ಥರ ಇದು ಓಪನ್ ಆಗುತ್ತೆ. ಈ ಥರ ಏನಿರುತ್ತೆ ನೋಡಿರಿ, ಇದನ್ನೇ ನಾವು ಮೀನು ಹೊಟ್ಟೆನಲ್ಲಿ ಯಾವ ಥರ ಕೊಳೆ ಇರುತ್ತೆ ನೋಡಿರಿ, ಆ ಥರನೇ ಇದರಲ್ಲೂ ಇರುತ್ತೆ. ನಾವು ಇದನ್ನು ತೆಗೆದ್ರೆ ಸಾಕು, ಕ್ಲೀನ್ ಆಗುತ್ತೆ. ಮುಂದಿಂದು ಮತ್ತು ಈ ಕಡೆ ಎಲ್ಲ ಕಾಲು ಮತ್ತು ಮುಖ ಎಲ್ಲ ಇರುತ್ತೆ ನೋಡಿರಿ, ಅದೆಲ್ಲ ತೆಗೆದ್ರೆ ಸಾಕು, ನಮಗೆ ಈ ಥರ ಫ್ರೆಶ್ ಆದಂಥ ಒಂದು ಫ್ರಾನ್ಸು ಕ್ಲೀನ್ ಆಗುತ್ತೆ. ಒಂದು 5-6 ಸಲ ನಾವು ಇದನ್ನು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ ರೀ. ತೊಳೆದು ನೀರೆಲ್ಲ ಹೋಗಂಗೆ ಒಂದು ಜಾಲರಿ ಪಾತ್ರೆಲ್ಲ ಹಾಕಿ ಇಡಬೇಕು. ಈಗ ಇದು ನಾವು ಕ್ಲೀನ್ ಮಾಡ್ಕೊಂಡಾಗಿದೆ ರೀ. ಇದು ಇವಾಗ ನಾವು ಮ್ಯಾರಿನೇಟ್ ಮಾಡಬೇಕಾಗುತ್ತೆ. ಅದಕ್ಕೆ ನೋಡಿರಿ, ಮ್ಯಾರಿನೇಟ್ ಮಾಡೋಕ್ಕೆ ನಮಗೆ ಸ್ವಲ್ಪನೇ ಉಪ್ಪು ಮತ್ತು ಸ್ವಲ್ಪನೇ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ರೀ. ಇದೆಲ್ಲ ಹಾಕಿಬಿಟ್ಟು ನಾವು ಮ್ಯಾರಿನೇಟ್ ಮಾಡಿ ಒಂದು 15ರಿಂದ 20 ನಿಮಿಷಗಳ ಕಾಲ ಇದನ್ನು ಬಿಡಬೇಕ್ರಿ. ಅಂದರೆ ಎಲ್ಲನೂ ಚೆನ್ನಾಗಿ ಉಪ್ಪು ಖಾರ ಹಿಡಿಬೇಕಾಗುತ್ತೆ. ಈಗ ನೋಡ್ಬೋದು, ನಾನು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋತಾ ಇದ್ದೀನಿ ರೀ. ಇಷ್ಟು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನಾವು ಮ್ಯಾರಿನೇಟ್ ಮಾಡೋಣ ಇದನ್ನು. ಇದು ಮ್ಯಾರಿನೇಟ್ ಮಾಡಿ ನಾವು ಒಂದು ಅರ್ಧ ಗಂಟೆಗಳ ಕಾಲ ಮುಚ್ಚಿಡೋಣ ರೀ. ನೋಡ್ಬೋದು ನೀವು, ನಮ್ಮದು ಮ್ಯಾರಿನೇಟು ಈ ಥರ ಚೆನ್ನಾಗಿ ಸ್ವಲ್ಪ 1.5-2 ನಿಮಿಷಗಳ ಕಾಲ ಇದನ್ನು ಈ ಥರ ನಮಗೆ ಇದನ್ನು ಮಾಡಬೇಕಾದ್ರೆ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿರ್ತೀವಿ ನೋಡಿರಿ, ಅದು ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗಾಗಿ ಇವಾಗ ನಮ್ಮದಿದು ಮ್ಯಾರಿನೇಟು ಆಗಿದೆ. ಇದನ್ನು ನಾವು ಒಂದು 10ರಿಂದ 15 ನಿಮಿಷಗಳ ಕಾಲ ಮುಚ್ಚಿಡೋಣ ರೀ. ಇದು ನಾವು ಹಾಕಿದಂತಹ ಪದಾರ್ಥಗಳನ್ನೆಲ್ಲ ಸ್ವಲ್ಪ ಉಪ್ಪು ಖಾರ ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಿಡ್ಕೋಬೇಕಾಗುತ್ತೆ ಚೆನ್ನಾಗಿ. ನೀವು ಬೇಕಿದ್ದರೆ ಲಿಂಬೆಹಣ್ಣು ಸಹ ಹಾಕ್ಕೋಬೋದು. ಇದನ್ನು ಮುಚ್ಚಿಡೋಣ ರೀ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲೊಂದು ಅರ್ಧ kg France ತಂದಿದ್ದೆ ರೀ. ಇದೆಲ್ಲ ಬಿಡಿಸ್ಬಿಟ್ಟು ನಮಗೆ ಈ ಥರ ಇಷ್ಟೇ ಆಗಿರೋದು. ಮತ್ತು ಈ ಫ್ರಾನ್ಸು ನಾನು ಹೆಂಗೆ ಬಿಡಿಸಿದ್ದೇವೆ ಅಂದರೆ, ಇದು ಯಾವ ಥರ ಇದು ಬಿಡಿಸ್ಬೇಕಾಗೋದನ್ನು ನೋಡ್ಬೋದು ರೀ.
ಈ ಥರ ನೋಡಿರಿ, ಇದರಲ್ಲಿ ಈ ಈ ಈ ಪಾರ್ಟ್ ಏನಿರ್ತದೆ ನೋಡಿರಿ, ಇಲ್ಲಿ ಈ ಥರ ಇದಿರ್ತದೆ. ಇದೇ ಥರನೇ ಇದು ನಾವು ಮೇಲ್ಗಡೆ ಸೀಸರ್ಲಿಂದ ಕಟ್ ಮಾಡಿದ್ರೆ ಸಾಕು, ಈ ಥರ ಇದು ಓಪನ್ ಆಗುತ್ತೆ. ಈ ಥರ ಏನಿರುತ್ತೆ ನೋಡಿರಿ, ಇದನ್ನೇ ನಾವು ಮೀನು ಹೊಟ್ಟೆನಲ್ಲಿ ಯಾವ ಥರ ಕೊಳೆ ಇರುತ್ತೆ ನೋಡಿರಿ, ಆ ಥರನೇ ಇದರಲ್ಲೂ ಇರುತ್ತೆ. ನಾವು ಇದನ್ನು ತೆಗೆದ್ರೆ ಸಾಕು, ಕ್ಲೀನ್ ಆಗುತ್ತೆ. ಮುಂದಿಂದು ಮತ್ತು ಈ ಕಡೆ ಎಲ್ಲ ಕಾಲು ಮತ್ತು ಮುಖ ಎಲ್ಲ ಇರುತ್ತೆ ನೋಡಿರಿ, ಅದೆಲ್ಲ ತೆಗೆದ್ರೆ ಸಾಕು, ನಮಗೆ ಈ ಥರ ಫ್ರೆಶ್ ಆದಂಥ ಒಂದು ಫ್ರಾನ್ಸು ಕ್ಲೀನ್ ಆಗುತ್ತೆ. ಒಂದು 5-6 ಸಲ ನಾವು ಇದನ್ನು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ ರೀ. ತೊಳೆದು ನೀರೆಲ್ಲ ಹೋಗಂಗೆ ಒಂದು ಜಾಲರಿ ಪಾತ್ರೆಯಲ್ಲಿ ಹಾಕಿ ಇಡಬೇಕು. ಈಗ ಇದು ನಾವು ಕ್ಲೀನ್ ಮಾಡ್ಕೊಂಡಾಗಿದೆ ರೀ. ಇದು ಇವಾಗ ನಾವು ಮ್ಯಾರಿನೇಟ್ ಮಾಡಬೇಕಾಗುತ್ತೆ. ಅದಕ್ಕೆ ನೋಡಿರಿ, ಮ್ಯಾರಿನೇಟ್ ಮಾಡೋಕ್ಕೆ ನಮಗೆ ಸ್ವಲ್ಪನೇ ಉಪ್ಪು ಮತ್ತು ಸ್ವಲ್ಪನೇ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ ರೀ. ಇದೆಲ್ಲ ಹಾಕಿಬಿಟ್ಟು ನಾವು ಮ್ಯಾರಿನೇಟ್ ಮಾಡಿ ಒಂದು 15ರಿಂದ 20 ನಿಮಿಷಗಳ ಕಾಲ ಇದನ್ನು ಬಿಡಬೇಕ್ರಿ. ಅಂದರೆ ಎಲ್ಲನೂ ಚೆನ್ನಾಗಿ ಉಪ್ಪು ಖಾರ ಹಿಡಿಬೇಕಾಗುತ್ತೆ. ಈಗ ನೋಡ್ಬೋದು, ನಾನು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋತಾ ಇದ್ದೀನಿ ರೀ. ಇಷ್ಟು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನಾವು ಮ್ಯಾರಿನೇಟ್ ಮಾಡೋಣ ಇದನ್ನು. ಇದು ಮ್ಯಾರಿನೇಟ್ ಮಾಡಿ ನಾವು ಒಂದು ಅರ್ಧ ಗಂಟೆಗಳ ಕಾಲ ಮುಚ್ಚಿಡೋಣ ರೀ. ನೋಡ್ಬೋದು ನೀವು, ನಮ್ಮದು ಮ್ಯಾರಿನೇಟು ಈ ಥರ ಚೆನ್ನಾಗಿ ಸ್ವಲ್ಪ 1.5-2 ನಿಮಿಷಗಳ ಕಾಲ ಇದನ್ನು ಈ ಥರ ನಮಗೆ ಇದನ್ನು ಮಾಡಬೇಕಾದ್ರೆ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿರ್ತೀವಿ ನೋಡಿರಿ, ಅದು ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗಾಗಿ ಇವಾಗ ನಮ್ಮದಿದು ಮ್ಯಾರಿನೇಟು ಆಗಿದೆ. ಇದನ್ನು ನಾವು ಒಂದು 10ರಿಂದ 15 ನಿಮಿಷಗಳ ಕಾಲ ಮುಚ್ಚಿಡೋಣ ರೀ. ಇದನ್ನು ನಾವು ಹಾಕಿದಂತಹ ಪದಾರ್ಥಗಳನ್ನೆಲ್ಲ ಸ್ವಲ್ಪ ಉಪ್ಪು ಖಾರ ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಿಡ್ಕೋಬೇಕಾಗುತ್ತೆ ಚೆನ್ನಾಗಿ. ನೀವು ಬೇಕಿದ್ದರೆ ಲಿಂಬೆಹಣ್ಣು ಸಹ ಹಾಕ್ಕೋಬೋದು. ಇದನ್ನು ಮುಚ್ಚಿಡೋಣ ರೀ. ಈಗ ನೋಡ್ಬೋದು ರೀ, ನಮ್ಮದು ಚಿಕನ್ನ ಮ್ಯಾರಿನೇಟ್ ಮಾಡಿ 15 ನಿಮಿಷ ಆಗಿದೆ. ಇವಾಗ ನಾವು ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ನಾವು ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀವಿ ರೀ. ಇಲ್ಲಿ ಬಿಸಿ ಆದ ತಕ್ಷಣ ಇದಕ್ಕೆ ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೇನೆ. ಈಗ ನೋಡ್ಬೋದು ರೀ, ನಮ್ಮದು ಬಾಣಲೆ ಬಿಸಿಯಾಗಿತ್ತು, ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ನೋಡಿರಿ, ನಾವು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ 2 ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣಕ್ಕೆ. ನೋಡಿ, ನಾನಿಲ್ಲಿ ರಿಫೈನ್ಡ್ ಆಯಿಲನ್ನು ಯೂಸ್ ಮಾಡಿದ್ದೀನಿ ರೀ. ನೀವು ಬೇಕಿದ್ದರೆ ಕೊಕೊನಟ್ ಆಯಿಲನ್ನು ಹಾಕ್ಕೋಬೋದು. ಕೆಲವೊಂದು ಕಡೆಗೆ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾರೆ, ಅದನ್ನು ಸಹ ಹಾಕ್ಕೋಬೋದು.
ಈಗ ಇದು ಸ್ವಲ್ಪ ಹಾಫ್ ಫ್ರೈ ಆಗಬೇಕ್ರಿ. ಹಾಫ್ ಫ್ರೈ ಆದಮೇಲೆ ನಾವು ಒಂದೊಂದಾಗಿಯೇ ಇದಕ್ಕೆ ಮಸಾಲಗಳನ್ನು ಆ್ಯಡ್ ಮಾಡೋಣ. ಇದು ತುಂಬ ಟೇಸ್ಟಾಗಿರುತ್ತೆ ಮತ್ತು ಬೇಗ ಆಗುವಂಥದ್ದು ಇದು. ಈಗ ನೋಡ್ಬೋದು ನಮ್ಮದು ಹಾಫ್ ಫ್ರೈ ಆಗಿದೆ ರೀ. ಇದಕ್ಕೆ ಇವಾಗ ನಾನು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಈರುಳ್ಳಿ ಹಾಕಿ ಬಾಡಿಸ್ಕೊಳ್ಳೋಣ. ಇದನ್ನು ಒಂದು ಹಾಫ್ ಫ್ರೈ ಆಗಬೇಕು. ಈಗ ನಾವು ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪನೇ ಅರಿಶಿನ ಪುಡಿ ಹಾಕೊಂಡ್ರಿ. ನಾವು ಯಾಕಂದರೆ ಇದು ಮ್ಯಾರಿನೇಟ್ ಮಾಡಬೇಕಾದ್ರೂ ಹಾಕಿದ್ದೆವು. ಸ್ವಲ್ಪ ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸಹ ಹಾಕಿದ್ದೇನೆ. ಇದನ್ನು ಸ್ವಲ್ಪ ನಾವು ಮಿಕ್ಸ್ ಮಾಡೋಣ. ಇವಾಗ ನೋಡಿರಿ, ಸ್ವಲ್ಪನೇ ನಾನು ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಹಾಕೋಣ. ಅಂದರೆ ಫ್ಲೇವರು ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕಾಳು ಮೆಣಸಿಂದು ಇದನ್ನು ತರಿ ತರಿಯಾಗಿ ನಾನು ಕುಟ್ಟಿ ಈ ಥರ ಇಟ್ಕೊಂಡಿದ್ದೀನಿ ರೀ. ಅದನ್ನು ಹಾಕೋತಾ ಇದ್ದೇನೆ. ಇವಾಗ ನಾವು ಇದನ್ನೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪನೇ ಮೆಣಸಿನ್ಕಾಯಿ ಪುಡಿಯನ್ನು ಹಾಕ್ಕೊಂಡ್ರಿ. ಯಾಕಂದರೆ ನಾವು ಮ್ಯಾರಿನೇಟ್ ಮಾಡಬೇಕಾದ್ರೆ ಹಾಕಿದೆವು. ನಾನದು ಖಾರ ಮೆಣಸಿನ್ಕಾಯಿ ಹಾಕಿಲ್ಲರಿ, ಸ್ವಲ್ಪನೇ ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಕೊನೆಯದಾಗಿ ಸ್ವಲ್ಪನೇ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀವಿ ನೋಡಿರಿ, ಹಾಗಾಗಿ. ಈಗಿದು ನಮ್ಮದು ಮಸಾಲೆ ರೆಡಿ ಆಗಿದೆ. ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ದೆ ನೋಡಿರಿ ಪ್ರಾನ್ಸನ್ನು ಹಾಕೊಂಡ್ರಿ. ಇದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡೋಣ. ಇದು ಬೇಗನೆ ನೀರು ಬಿಟ್ಕೊಳ್ಳುತ್ತೆ ರೀ. ಹಾಗಾಗಿ ನಮ್ಮದು ಸ್ವಲ್ಪ ಪ್ರಾನ್ಸು ಇದಾಗಿದೆ ನೋಡ್ಬೋದು ರೀ, ಸ್ವಲ್ಪ ಬೆಂದಿದೆ. ಇವಾಗ ಇನ್ನೊಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. ಈ ಥರ ಹಾಕ್ಕೊಂಡ್ರೆ ನಮಗೆ ಇದು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ ರೀ. ಅವಾಗ ನಾವು ಮೊದಲೇ ಪ್ರಾನ್ಸಿಗೆ ಒಂದು ಸ್ವಲ್ಪ ಮ್ಯಾರಿನೇಟ್ ಮಾಡಬೇಕಾದ್ರೆ ಹಾಕಿದ್ದೆವು. ಇವಾಗ ಒಂದು ಸ್ವಲ್ಪ ನೋಡಿರಿ, ಬೇಗನೆ ನಮ್ಮದು ಪ್ರಾನ್ಸು ಬೇಗನೆ ಬೇಯುತ್ತೆ. ಇದಕ್ಕೆ ನಾನು ಒಂದು ಕಪ್ನಷ್ಟು ಗಟ್ಟಿ ಆದಂತಹ ಇದು ತೊಗೊಂಡಿದ್ದೀನಿ, ಕೊಕೊನೆಟ್ಟು ಮಿಲ್ಕ್ ತೊಗೊಂಡಿದ್ದೀನಿ ರೀ. ಇದನ್ನು ಫಸ್ಟ್ ಹಾಲು ಬರ್ತದೆ ನೋಡಿರಿ, ಅದನ್ನು ಹಾಕ್ಕೊಂಡಿದ್ದೀನಿ ರೀ. ಅಂದರೆ ಇದು ತುಂಬ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ಹಾಗಾಗಿ ನೋಡ್ಬೋದು, ಗಟ್ಟಿಯಾದಂಥ ಒಂದು ಕೊಕೊನೆಟ್ಟು ಮಿಲ್ಕು ಇದು ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇದನ್ನು ನಾನು ಸಾಂಬಾರು ಥರ ಇಲ್ಲ, ಜಸ್ಟ್ ಗ್ರೇವಿ ಥರ ಮಾಡ್ತಾಯಿದ್ದೀನಿ. ಈಗ ನಾವು ಕೊಕೊನಟ್ಟು ಮಿಲ್ಕ್ ಹಾಕಿದ್ಮ್ಯಾಗೆ ಇದನ್ನು ಒಂದೆರಡು ನಿಮಿಷ ಬಾಡಿಸ್ಕೊಂಡಿದ್ದೀವಿ ರೀ. ಇವಾಗ ನೋಡಿರಿ, ಇದಕ್ಕೆ ನಾವು ಟೊಮೆಟೊ ಹಾಕಿದೆವು ಅಂದ್ರೂ ಸ್ವಲ್ಪನೇ ಹುಣಸೆ ಹುಳಿ, ಇದು ಒಂಚೂರು ಗಟ್ಟಿಯಾದಂಥ, ನೀವು ಹುಳಿ ನೋಡ್ಕೊಂಡು ಹಾಕೋಬೋದು. ನಾನು ಸ್ವಲ್ಪನೇ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಹುಣಸೆ ಹುಳಿಯನ್ನು ಹಾಕ್ಕೊಂಡಿದ್ದೀನಿ ರೀ. ಇದು ನಮ್ಮದು ಗ್ರೇವಿ ಇನ್ನೊಂದು ಸ್ವಲ್ಪ ಬೇಯಬೇಕಾಗತ್ತೆ ರೀ. ಇದನ್ನು ಮುಚ್ಚಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸ್ತೇನೆ. ಈಗ ನೋಡ್ಬೋದು ರೀ, ನಮ್ಮದು ಗ್ರೇವಿ ರೆಡಿ ಆಗಿದೆ. ಇದನ್ನು ನಾವು 2 ನಿಮಿಷಗಳ ಕಾಲ ಇಟ್ಟು ಬೇಯಿಸಿದ್ದೇವೆ ರೀ. ಇವಾಗ ನೋಡ್ಬೋದು ನಮ್ಮದು ಗ್ರೇವಿ ಆಯಿಲನ್ನು ಬಿಟ್ಕೊಂಡಿದೆ ನೋಡಿರಿ. ನೋಡ್ಬೋದು ನಮ್ಮದು ಗ್ರೇವಿ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟನ್ನು ಕೊಡುವಂಥದ್ದು ಗ್ರೇವಿ ಆಗಿರುತ್ತೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಇದು ಟೇಸ್ಟು ಗೊತ್ತಾಗುತ್ತೆ. ಸ್ವಲ್ಪ ಕೊನೆಯದಾಗಿ ಇದು ಒಂದು ಫ್ಲೇವರ್, ಇದು ಆಪ್ಷನ್ನು, ನೀವು ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಮ್ಮದು ಇದು ಪ್ರಾನ್ಸ್ ಗ್ರೇವಿ ಇವಾಗ ರೆಡಿಯಾಗಿದೆ. ನಾವು ಏನೇ ಮಾಡಿದ್ರೂ ಅದು ಆಯಿಲ್ ಬಿಟ್ಕೋಬೇಕು ನೋಡಿರಿ, ಅಂದರೆ ನಮಗೆ ಅದು ಒಳ್ಳೆ ಟೇಸ್ಟು ಕೊಡ್ತದೆ. ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.